ಆಶ್ರಮ ಮಾಡಬೇಕು ಅನ್ನೋ ಉದ್ದೇಶ ಯಾವುದೂ ಇರಲಿಲ್ಲ.
ಊರೂರು ತಿರುಗಿ ಭಿಕ್ಷೆಯ ಬೇಡಿ ಅನ್ನವ ಹಾಕಿದ ಯೋಗಿಯ ನೋಡಿ.
ಅದು ಜನಸ್ನೇಹಿ ಯೋಗೇಶ್ ಅವರು. ಸಮಾಜದಲ್ಲಿ ನಿಜವಾದ ಬದಲಾವಣೆ ತರುವವರು ಮಾತನಾಡುವುದಲ್ಲ, ಬದಲಾಗಿ ತಾವು ಮಾಡುವ ಕೆಲಸ ಕಾರ್ಯಗಳಿಂದ ಅವರು ಎಲ್ಲರಿಗೂ ಚಿರಪರಿಚಿತರಾಗಿರ್ತಾರೆ. ಅಂತಹ ವ್ಯಕ್ತಿತ್ವಗಳಲ್ಲಿ ಮುಂಚೂಣಿಯಲ್ಲಿರತಕ್ಕಂಥ ಒಂದು ಹೆಸರು ಅಂತ ಹೇಳಿದ್ರೆ ಅದು ಜನಸ್ನೇಹಿ ಯೋಗೇಶ್. ಮಾನವೀಯತೆ, ಸಹಾಯಭಾವ ಮತ್ತು ಸೇವೆ ಎಂಬ ಮೂರು ಮೌಲ್ಯಗಳ ಆಧಾರದಲ್ಲಿ ತಮ್ಮ ಜೀವನವನ್ನ ಕಟ್ಟಿಕೊಂಡಿರುವ ಯೋಗೇಶ್ ಅವರು ತಮ್ಮ ಕಾರ್ಯಗಳಿಂದ ಈಗಾಗಲೇ ಸಾಕಷ್ಟು ಜನರ ಮನವನ್ನ ಗೆದ್ದಿದ್ದಾರೆ. ಅವರ ಜೀವನದ ಮೂಲ ಮಂತ್ರ ಇರುವುದು ಒಂದೇ, ಮನುಷ್ಯನಿಗೆ ಮನುಷ್ಯನೇ ದೇವರು ಅನ್ನತಕ್ಕಂತಹ ಮೂಲ ಮಂತ್ರದೊಂದಿಗೆ ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥವರು ಜನಸ್ನೇಹಿ ಯೋಗೇಶ್ ಅವರು. ಅವರು ಹಲವು ವರ್ಷಗಳಿಂದ ಅನೇಕ ಸಾಮಾಜಿಕ ಕ್ಷೇತ್ರಗಳಲ್ಲಿ ತಮ್ಮದೇ ಗುರುತನ್ನ ಮಾಡಿರುವಂತವರು. ಅನಾಥ ಮಕ್ಕಳ ಶಿಕ್ಷಣ ಇರ್ಬೋದು ಅಥವಾ ಅವರ ಆರೈಕೆಯಲ್ಲಿ ಕೊಡುವಂತಹ ಸಹಕಾರ, ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಅವರು ನೀಡುವಂತಹ ನೆರವು, ಹಾಗೆಯೇ ಬಡ ಕುಟುಂಬಗಳಿಗೆ ಮನೆ ಕಟ್ಟಿಸಿ ಕೊಡುವಂತಹ ಕೆಲಸ, ಅದರ ಜೊತೆಗೆ ಹಲವಾರು ವಿವಿಧ ರೀತಿಯ ಸಮಾಜಮುಖಿ ಚಟುವಟಿಕೆಗಳಲ್ಲಿ ಸದಾ ಸಕ್ರಿಯವಾಗುವಂತಹ ಹೆಸರಿದ್ರೆ ಅದು ಜನಸ್ನೇಹಿ ಯೋಗೇಶ್. ಕೋಸ್ಟಲ್ ವೇವ್ಸ್ ಪರಿವಾರವು ಅವರ ಈ ಅಮೂಲ್ಯ ಸೇವೆಯನ್ನು ನಾವೆಲ್ಲರೂ ಸೇರಿ ಗೌರವಿಸ್ತಾ ಇದ್ದೇವೆ. ಇಂದು ಅವರಿಗೆ ವಿಶೇಷವಾಗಿ ಅದು ಸಲ್ಲಲೇಬೇಕಾಗಿರತಕ್ಕಂಥ ಗೌರವ. ಅವರಿಗೆ ಈ ಒಂದು ಮುಖ್ಯ ವೇದಿಕೆಯಲ್ಲಿ ನೆರೆದಿರತಕ್ಕಂಥ ಎಲ್ಲ ಕ್ರೀಡಾಭಿಮಾನಿಗಳು, ಆಟಗಾರರ ಸಮ್ಮುಖದಲ್ಲಿ ಶ್ರೀಯುತ ಜನಸ್ನೇಹಿ ಯೋಗೇಶ್ ಅವರಿಗೆ ಅನಾಥ ರಕ್ಷಕ ಎನ್ನುವಂತ ಬಿರುದನ್ನ ನೀಡಿ ಈ ಒಂದು ವೇದಿಕೆಯಲ್ಲಿ ನಾವು ಸನ್ಮಾನಿಸ್ತಾ ಇದ್ದೇವೆ. ಇದು ಕೇವಲ ಒಂದು ಬಿರುದಲ್ಲ, ಬದಲಾಗಿ ಅವರ ಮಾನವೀಯ ಸೇವೆಗೆ ಸಂದ ಒಂದು ಗೌರವ. ಅವರ ಸೇವೆ ಪ್ರೇರಣೆಯಾಗಬೇಕು, ಅವರ ಬದುಕು ಮಾದರಿಯಾಗಬೇಕು, ಅವರ ಹಾದಿ ನಮ್ಮೆಲ್ಲರಿಗೂ ಕೂಡ ದಾರಿ ತೋರಿಸಲೇಬೇಕು. ಸೊ ಸಮಾಜ ಸೇವೆಯ ಹಾದಿಯಲ್ಲಿ ತನ್ನ ಬದುಕಿನ ಉದ್ದೇಶ ಕಂಡುಕೊಂಡ ಜನಸ್ನೇಹಿ ಯೋಗೇಶ್ ಅವರಿಗೆ ಒಂದು ಬಾರಿ ತಾವೆಲ್ಲರೂ ಕೂಡ ಜೋರಾದ ಚಪ್ಪಾಳೆಗಳು ಬರಲೇಬೇಕು. ಯಾಕಂತ ಹೇಳಿದ್ರೆ ಇವರ ತತ್ವ ಇರುವಂತದ್ದು ತನಗೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನತಕ್ಕಂತಹ ತತ್ವದಡಿಯಲ್ಲಿ ಬದುಕುತ್ತಿರುವವರು ಜನಸ್ನೇಹಿ ಯೋಗೇಶ್ ಅವರು. ಇಂಥವರು ಈ ಸಮಾಜದಲ್ಲಿ ಬಹಳಷ್ಟು ವಿರಳಾತಿ ವಿರಳ. ಸೊ ಹಾಗಾಗಿ ಕೋಸ್ಟಲ್ ಕುಟುಂಬದ ಪರವಾಗಿ ಇಂದಿನ ಪಂದ್ಯಾಕೂಟದಲ್ಲಿ ಪಾಲ್ಗೊಳ್ಳುವಂತ ಎಲ್ಲ ನಾಲ್ಕು ತಂಡಗಳ ನಾಯಕರು, ಮನೋಜ್ ಕುಮಾರ್ ಟಿ ರೋಸ್ಟರ್ ತಂಡದ ನಾಯಕರು, ಗುರುಪ್ರಸಾದ್ ಟಿ ಕೋಸ್ಟಲ್ ಟೈಡ್ ರೈಡರ್ಸ್ ನಾಯಕರು, ದೇವ್ ಪ್ರಸಾದ್ ಕೋಸ್ಟಲ್ ಬುಲ್ಸ್ ತಂಡದ ನಾಯಕರು, ಹಾಗೆಯೇ ಚೇತನ್ ಕೋಸ್ಟಲ್ ಟೈಗರ್ಸ್ ತಂಡದ ನಾಯಕರು, ನಿಮ್ಮೆಲ್ಲರ ಪರವಾಗಿ ಜನಸ್ನೇಹಿ ಯೋಗೀಶ್ ಅವರನ್ನ ಶಾಲು ಹೊದಿಸಿ, ಹಾರ ಹಾಕಿ, ಗೌರವದ ನೆನಪಿನ ಕಾಣಿಕೆಯನ್ನು ನೀಡಿ, ಅದರ ಜೊತೆಗೆ ಅವರಿಗೆ ಒಂದು ಅತ್ಯುತ್ತಮವಾದ, ಅತ್ಯಂತ ಶ್ರೇಷ್ಠವಾದ ಅನಾಥ ರಕ್ಷಕ ಅನ್ನತಕ್ಕಂಥ ಬಿರುದನ್ನು ನೀಡಿ ಇದೀಗ ವೇದಿಕೆಯಲ್ಲಿ ಗೌರವಿಸ್ತಾ ಇದ್ದಾರೆ. ಈ ಮೂಲಕ ಮಾದಾವರ ಗುಂಪಿನ ಕ್ರೀಡಾ ಪ್ರೇಮಿಗಳ ಸಾಮಾಜಿಕ ಬದ್ಧತೆಯಿಂದ ಈಗಾಗಲೇ ಈ ಒಂದು ಕೇವಲ ಒಂದು ಕ್ರೀಡಾಕೂಟ ಆಯೋಜನೆಗೊಳಿಸುವುದು ಮಾತ್ರವಲ್ಲ, ಕಳೆದ 4-5 ವರ್ಷಗಳಿಂದ ನಿರಂತರವಾಗಿ ಪಂದ್ಯಾಕೂಟಗಳನ್ನು ಆಯೋಜನೆ ಮಾಡಿಕೊಂಡು ಬಂದಿರತಕ್ಕಂತಹ ಮಾದಾವರ ಗುಂಪಿನ ಕ್ರೀಡಾ ಪ್ರೇಮಿಗಳ ಸಾಮಾಜಿಕ ಬದ್ಧತೆಯಿಂದ ಸಂಗ್ರಹಿಸಿದ ಆ ಒಂದು ದೇಣಿಗೆಯನ್ನ ಶ್ರೀಯುತರಿಗೆ ನೀಡುವ ಮೂಲಕ ನಾವು ಕೂಡ ಸಾಮಾಜಿಕ ಕಾಳಜಿಗೆ ನಾವು ಕೂಡ ಕೈ ಜೋಡಿಸ್ತೇವೆ. ಇದಕ್ಕೂ ಕೂಡ ಒಂದು ಜೋರಾದ ಚಪ್ಪಾಳೆಗಳು ಬರಲೇಬೇಕು ಕೋಸ್ಟಲ್ ವೇವ್ಸ್ ತಂಡಕ್ಕೆ. ಮಾದಾವರ ಸಂಸ್ಥೆಯ ಎಲ್ಲ ಕ್ರೀಡಾಭಿಮಾನಿಗಳು ಒಟ್ಟು ಸೇರಿಸಿ ಒಂದು ಧನ ಸಹಾಯವನ್ನ ಇದೀಗ ನೀಡ್ತಾ ಇದ್ದಾರೆ ಜನಸ್ನೇಹಿ ಯೋಗೇಶ್ ಅವರಿಗೆ. ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಹೆಚ್ಚಾಗಲಿ ಎಂದು ನಾವು ಆಶಿಸ್ತಾ ಇದ್ದೇವೆ. ನಿಮಗೆ ಭಗವಂತನು ಆಯುರಾರೋಗ್ಯ ಐಶ್ವರ್ಯವನ್ನು ನೀಡಲಿ, ಅದರ ಜೊತೆಗೆ ಇನ್ನಷ್ಟು ಮತ್ತಷ್ಟು ಸಮಾಜಮುಖಿ ಕೆಲಸವನ್ನ ಮಾಡುವಂತಹ ಶಕ್ತಿಯನ್ನ ಆ ಭಗವಂತ ನಿಮಗೆ ಕರುಣಿಸಲಿ ಎಂದು ಈ ಮೂಲಕ ನಾವೆಲ್ಲರೂ ಹಾರೈಸಿದ್ದೇವೆ. ಮತ್ತೊಮ್ಮೆ ಅವರಿಗೆ ಜೋರಾದ ಚಪ್ಪಾಳೆಗಳು ಬರಲೇಬೇಕು. ಅದೇ ರೀತಿ ಇದೀಗ ವೇದಿಕೆಯಲ್ಲಿದ್ದಾರೆ, ಬಹುಶಃ ಜನಸ್ನೇಹಿ ಅಂತ ಹೇಳ್ತಾ ಇದ್ದಾರೆ, ನಗುಮುಖದ ಯುವಕರು ಶ್ರೀಯುತ ಯೋಗೀಶ್ ಅವರು. ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ತಾವೊಂದೆರಡು ಮಾತುಗಳನ್ನ ಈ ಸಂದರ್ಭದಲ್ಲಿ ಆಡಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ನಿಮ್ಮನ್ನೆಲ್ಲ ಇವತ್ತು ಭೇಟಿಯಾಗಿದ್ದು ಬಹಳ ಖುಷಿ ಆಯಿತು. ನಾನು ಏನ್ ಮಾತಾಡ್ಬೇಕಂತಾನೆ ಗೊತ್ತಿಲ್ಲ. ಎಲ್ಲ ವಿಷಯದ ಬಗ್ಗೆ ತಮ್ಮ ಹೆಸರು ಸರ್? ಸುಕುಮಾರ್ ಸರ್ ಎಲ್ಲವನ್ನ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಕರೆದಿದ್ದಕ್ಕೆ ಮೊದಲನೇದಾಗಿ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂತ ಹೇಳಿದ್ರೆ ಒಬ್ಬ ಸಣ್ಣ ಸೇವಕರನ್ನ ಗುರುತಿಸಿ ಈ ಒಂದು ವೇದಿಕೆ ಮೇಲೆ ನಿಲ್ಸಿದ್ದೀರಾ. ಸೊ ನಿಮ್ ಪ್ರೀತಿ, ಈ ವಿಶ್ವಾಸ, ಈ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರ್ಲಿ. ಹಾಗೆ ವಿಶೇಷವಾಗಿ ನಮ್ಮ ನಾಗರಾಜಣ್ಣವರು, ನಮ್ಮ ಸೊಂಡೆಕೊಪ್ಪ ಗ್ರಾಮಸ್ಥರು, ಸೊ ಅವರು ಅಷ್ಟೇ ಕ್ರೀಡೆ ಅಂತ ಬಂದ್ರೆ ಸಾಕಷ್ಟು ಒಲವು ಅವರಿಗೆ. ಸಾಕಷ್ಟು ಬಾರಿ ಈಗ ಆಲ್ರೆಡಿ ಸೊಂಡೆಕೊಪ್ಪ ಸುತ್ತಮುತ್ತ ಸಾಕಷ್ಟು ಬಾರಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿನ ಆಯೋಜನೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಭಗವಂತ ಒಳ್ಳೇದಾಗ್ಲಿ, ಒಳ್ಳೇದ್ ಮಾಡ್ಲಿ. ಜನಸ್ನೇಹಿ ಕಪ್ ಸೀಸನ್ 2 ಕೂಡ ಮಾಡಿದ್ರು, ತುಂಬಾ ಅದ್ಭುತವಾಗಿ ನಿಭಾಯಿಸ್ಕೊಂಡು ಬರ್ತಾ ಇದಾರೆ. ಸೊ 3 ಕೂಡ ಆಗ್ಬೋದು ಮುಂದಿನ ದಿನಗಳಲ್ಲಿ. ಸೊ ಒಳ್ಳೇದಾಗ್ಲಿ ಸರ್, ಆಲ್ the best ನಿಮ್ಗೆ. ಸೊ ಆ ಒಂದು ಹೆಸರಿಗಿರುವಂತ ಶಕ್ತಿ ಅದು. ಜನಸ್ನೇಹಿ ಅಂದ್ರೆ ಯೋಗೇಶ್ ಅಲ್ಲ, ಕರ್ನಾಟಕದ ಜನರ ಆಶೀರ್ವಾದ, ಜನರ ಪ್ರೀತಿ ಇವತ್ತು ಜನಸ್ನೇಹಿ ಸಂಸ್ಥೆ ಹುಟ್ಟಿರುವಂತದ್ದು. ತಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇರ್ತೀರಾ, ನಾವೇನು ಸೆಲೆಬ್ರಿಟಿಗಳಲ್ಲ ಅಥವಾ ದೊಡ್ಡ ದೊಡ್ಡ ಮನೆಯಿಂದ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿ ಬಂದಂತ ಕುಟುಂಬವೂ ಅಲ್ಲ. ಬಡಸ್ತನದ ಕುಟುಂಬದಿಂದ ಬಂದು ಇವತ್ತು ಆಶ್ರಮವನ್ನ ಮಾಡಿ, ಆಶ್ರಮ ಮಾಡ್ಬೇಕು ಅನ್ನೋ ಉದ್ದೇಶ ಯಾವುದೂ ಇರ್ಲಿಲ್ಲ. ಆದ್ರೆ ಬೀದಿಯಲ್ಲಿ, ರಸ್ತೆಗಳಲ್ಲಿ ಊಟ ನೀರು ಇಲ್ಲದೆ ಸಾವಿರಾರು ಜನ ಪ್ರತಿದಿನ ಸಾಯ್ತಿರ್ತಾರೆ. ಅದನ್ನ ನೀವು ಗಮನಿಸ್ತೀರಾ, ನಾನು ಗಮನಿಸ್ತಾ ಇದ್ದೀನಿ. ಇವತ್ತು ಕರ್ನಾಟಕದಲ್ಲಿ ಸಾವಿರಾರು ಆಶ್ರಮಗಳು ಇದ್ರೂ ಕೂಡ ಸಾವಿರಾರು ಜನ ಬೀದಿಯಲ್ಲಿ ಸಾಯ್ತಾ ಇದ್ದಾರೆ. ಇದು ಇಲ್ವಾ? ನಿಜನೇ ಇಲ್ಲ? ಸೊ ಅಂತವ್ರಿಗೆ ಆಶ್ರಯ ಕೊಡ್ಬೇಕು ಅಂತ ಹೇಳಿ ಜನಸ್ನೇಹಿ ಸಂಸ್ಥೆಯನ್ನ ಶುರು ಮಾಡಿ ಇವತ್ತು 160 ಜನ ದೇವ್ರ ಮಕ್ಕಳು ಅಂತ ನಾನು ಕರೆಯೋದಕ್ಕೆ ಇಷ್ಟಪಡ್ತೀನಿ ಅವ್ರನ್ನ.
ಸೊ ಸಾಮಾನ್ಯವಾಗಿ ನಮ್ಮಂತ ಯುವಕರಲ್ಲಿ ಅನ್ಸೋದು ಒಂದೇ, ಸೊ ಮೊಬೈಲ್ ಇದ್ರೆ ವಿಡಿಯೋ ಮಾಡ್ಬೋದು, ವಿಡಿಯೋ ಮಾಡಿದ್ರೆ ಫಾಲೋವರ್ಸ್ ಆಗ್ತಾರೆ, ಫಾಲೋವರ್ಸ್ ಆದ್ರೆ ದುಡ್ಡು ಬರುತ್ತೆ. ಸೊ ಇದಿಷ್ಟೇ ನಮ್ಮ ತಲೆಯಲ್ಲಿರೋದು. ಫಾಲೋವರ್ಸ್ ಆದ ತಕ್ಷಣ ದುಡ್ಡು ಬರೋದಿಲ್ಲ, ಮೊಬೈಲ್ ಇದ್ದ ತಕ್ಷಣ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ಮಾನವೀಯತೆ, ಮನುಷ್ಯತ್ವ, ಸೊ ಸಮಾಜದಲ್ಲಿ ಒಂದಷ್ಟು ಬದಲಾವಣೆ ತರುವಂತ ಉದ್ದೇಶದಿಂದ ಅಷ್ಟೇನೆ ವಿಡಿಯೋ ಮಾಡೋದು. ಅದರಿಂದ ಫಾಲೋವರ್ಸ್ ಹೆಚ್ಚಾಗಬೇಕು ಅಥವಾ ಸೆಲೆಬ್ರಿಟಿ ಆಗ್ಬೇಕು ಅನ್ನೋ ಯಾವುದೇ ಉದ್ದೇಶಗಳಿಲ್ಲ. ಸೊ ಉದ್ದೇಶ ಇರೋದೇನಂದ್ರೆ ನಮ್ಮ ಸಮಾಜದಲ್ಲಿ ಇರ್ತಕ್ಕಂತ ಒಂದಷ್ಟು ಏನಂತಾರೆ ಕಷ್ಟ, ಸುಖ, ದುಃಖ ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು. ಬೀದಿಯಲ್ಲಿ ಸಾವಿರಾರು ಜನ ಊಟ ನೀರು ಇಲ್ಲದೆ ಸಾಯ್ತಾ ಇದ್ರಲ್ಲ, ಅಂತ ವ್ಯಕ್ತಿಗಳಿಗೆ ಆಸರೆ ಸಿಗ್ಬೇಕು, ಅವ್ರಿಗೆ ಆಶೀರ್ವಾದ ಸಿಗ್ಬೇಕು, ಊಟ ತಿಂಡಿ ಬಟ್ಟೆ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ವಿಡಿಯೋಗಳನ್ನ ಮಾಡೋದು. ಇವತ್ತು ಅದಕ್ಕೆ ಸಪೋರ್ಟ್ ಸಿಕ್ಕಿದೆ. ಕರ್ನಾಟಕದ ಮೂಲೆ ಮೂಲೆಯಿಂದನೂ ಜನ ಸಪೋರ್ಟ್ ಮಾಡ್ತಿದ್ರ, ಪ್ರೀತಿ ಕೊಟ್ಟಿದ್ರ. ಇವತ್ತು 160 ಜನಕ್ಕೆ ಊಟ ಏನಾದ್ರು ಕೊಡ್ತಾ ಇದೀವಿ ಅಂದ್ರೆ ಅದು ಜನಸ್ನೇಹಿ ಯೋಗೇಶ್ ಕೊಟ್ಟಿರೋದಲ್ಲ, ಕರ್ನಾಟಕ ಜನರು ಕೊಟ್ಟಂತ ಪ್ರೀತಿಯಿಂದ ನಡೀತಾ ಇರುವಂತ ಸಂಸ್ಥೆ ಇದು. ನಾನು ಸಾಕಷ್ಟು ಬಾರಿ ವೇದಿಕೆಗಳಿಗೆ ಹೋದಾಗ ಒಂದು ಮಾತನ್ನ ನೇರವಾಗಿ ಹೇಳ್ತೀನಿ, ಅಪಪ್ರಚಾರಗಳ ಮಾಡೋರ್ಗೆ ನಾನು ಹೇಳೋ ಮಾತಿದು. ಯಾಕಂತ ಹೇಳಿದ್ರೆ ಒಂದು ಸಂಸ್ಥೆ ಶುರು ಮಾಡಿದ ತಕ್ಷಣ ಪ್ರತಿಯೊಬ್ರು ಮೈಂಡ್ ಅಲ್ಲಿ ರಿಜಿಸ್ಟರ್ ಆಗೋದೇನಂದ್ರೆ ಫಂಡ್ಸ್ ಬರುತ್ತೆ, MLA funds, MP funds, foreign funds ಬರುತ್ತೆ. ಅದು ನಮಗ್ ಬಂದಿಲ್ಲ ಅಷ್ಟೇ, ಬೇರೆ ಸಂಸ್ಥೆಗಳಿಗೆ ಬರ್ಬೋದು, ನನಗೆ ಗೊತ್ತಿಲ್ಲ. ನಮ್ ಸಂಸ್ಥೆಗೆ ಇದುವರೆಗೂ ಯಾವ್ದು ಬಂದಿಲ್ಲ. ಕರ್ನಾಟಕದ ಜನರ ಆಶೀರ್ವಾದ ಅಷ್ಟೇ. ಅವ್ರು ಕೊಡೋ ಒಂದೊಂದು ರೂಪಾಯಿ ದುಡ್ಡಿಂದಾನೇ ಇವತ್ತು 160, 170 ಜನ, 200 ಜನ ನಾವು ಪೋಷಣೆ ಮಾಡ್ತಾ ಇದೀವಿ. ಇವತ್ತು ಅದು ಸಾಲದೇನೆ 2 ಎಕರೆ ಜಾಗವನ್ನ ಖರೀದಿ ಮಾಡಿ, ಅಂದ್ರೆ ಜನ ಕೊಟ್ಟಂತ ಹಣದಿಂದನೇ ಖರೀದಿ ಮಾಡಿ ಆ 2 ಎಕರೆ ಜಾಗವನ್ನ ಆಶ್ರಮದ ಹೆಸರಿಗೆ ಬರೆದು ಅಲ್ಲಿ ಸಾವಿರಾರು ಜನ ಬಡವರಿಗೆ, ನಿರ್ಗತಿಕರಿಗೆ, ಬಡ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಆಲ್ರೆಡಿ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ವಿ. ತಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಸೊ ನಾನ್ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ ಸಪೋರ್ಟ್, ಆಶೀರ್ವಾದ. ನಿಮ್ ಕೈಲಾದ್ರೆ ಇಟ್ಟಿಗೆ, ಮಳ್ಳು, ಜಲ್ಲಿ, ಸಿಮೆಂಟ್, ಒಂದು ಮೂಟೆ ಸಿಮೆಂಟ್ ಕೊಟ್ರು ಕೂಡ ಅದು ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತವಾಗಿರತ್ತೆ ಇಲ್ವಾ? ಸೊ ನಾವೆಲ್ಲ ಪಾರ್ಟಿ ಮಾಡಿ ಪಬ್ಗೆ ಹೋಗಿ ಅಥವಾ ಸಿಗರೇಟ್ ಸೇದಿ ಕುಡಿತದಿಂದ ಸಾವಿರಾರು ರೂಪಾಯಿ ದುಡ್ಡನ್ನ ವೆಚ್ಚ ಮಾಡ್ತೀವಿ. ಸೊ ಅಷ್ಟು ಅಂದ್ರೆ ಮಾಡಬಾರ್ದು ಅನ್ನೋದಲ್ಲ, ಸೊ ಮಾಡೋದ್ರಲ್ಲೇ ಸ್ವಲ್ಪ ಕಮ್ಮಿ ಉಳಿಸಿ ಅದನ್ನ ಅನಾಥಾಶ್ರಮಗಳಿಗೆ, ನಿರ್ಗತಿಕರಿಗೆ, ಅನಾಥರಿಗೆ ಸಹಾಯ ಮಾಡಿದ್ರೆ ನಾವು ಹೋದ್ಮೇಲೂ ಕೂಡ ಆ ಒಂದು ಸಂಸ್ಥೆ, ಆ ಒಂದು ಕೆಲಸ ಶಾಶ್ವತವಾಗಿರುತ್ತೆ. ಇವತ್ತು ಈ ಒಂದು ಸಂಸ್ಥೆನ ಹುಟ್ಟಾಕಿದ್ದಾರೆ ನೋಡಿ, ಎಷ್ಟು ಅದ್ಭುತವಾಗಿ ಈ ಕೆಲಸವನ್ನ ನಿಭಾಯಿಸ್ತಾ ಬರ್ತಿದ್ದಾರೆ. ಈ ಸಂಸ್ಥೆ ಮಾಡಿರೋ ಕೆಲಸಕ್ಕೆ ಯಾವತ್ತೂ ಸಾವಿಲ್ಲ, ಇದೆಯಾ ಸರ್? ಇದು ಶಾಶ್ವತವಾಗಿ ನಡೆಯುತ್ತೆ. ಇದು ಮುಂದೆನೂ ಕೂಡ ಸಾವಿರಾರು ಜನಕ್ಕೆ ಒಂದು ಮಾದರಿ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಎಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you so much. ನಾನು ಕೇಳ್ಕೊಳ್ಳೋದೇನಪ್ಪಾ ಅಂದ್ರೆ Janasnehi Charitable Trust YouTube, Instagram, Facebook, so ಪ್ರತಿಯೊಬ್ಬರು ಕೂಡ ಅಬ್ಸರ್ವ್ ಮಾಡಿ, ಸಹಾಯ ಯಾಕೆ ಮಾಡಬೇಕು, ಯಾಕೆ ಮಾಡಬಾರ್ದು ಎಲ್ಲವೂ ನಿಮ್ಗೆ ಅರ್ಥ ಆಗುತ್ತೆ. ಸೊ ಸಹಾಯ ಮಾಡೋದ್ರಿಂದ ಅನುಕೂಲ ಏನು, ಅಲ್ಲಿಗೆ ನಾವು ಕೊಟ್ಟಂತ ಹಣ ಯಾವ ರೀತಿ ಉಪಯೋಗ ಆಗತ್ತೆ. ನಾನು ಕೇವಲ 7ನೇ ಕ್ಲಾಸ್ ಫೇಲ್, ಅರ್ಥ ಮಾಡ್ಕೊಳ್ಳಿ ಇದನ್ನ ಚೆನ್ನಾಗಿ. ನಾನೇನ್ ತುಂಬಾ ಎಜುಕೇಟೆಡ್ ಅಲ್ಲ, ನಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ತಗೊಂಡ್ರು ಏನು ದೊಡ್ಡ ದೊಡ್ಡ ಶ್ರೀಮಂತರು ಅಂತ ಯಾರು ಇಲ್ಲ. ಸೊ ಮಾನವೀಯತೆಯಿಂದ ಕೆಲಸ ಮಾಡ್ತಾ ಇದೀವಿ. ಮಾನವೀಯತೆ ಇರುವಂತವ್ರು ಪ್ರತಿಯೊಬ್ಬರು ಸಹಾಯ ಮಾಡ್ತಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಿಮ್ಮನ್ನು ನಾನು ನೋಡಕ್ ಇಷ್ಟಪಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ. Janasnehi Charitable Trust YouTube, Instagram, Facebook ನ ದಯವಿಟ್ಟು ಫಾಲೋ ಮಾಡಿ. ಅಟ್ಲೀಸ್ಟ್ ನಾವು ಮಾಡೋಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಮತ್ತೊಬ್ಬರಿಗೆ ಶೇರ್ ಮಾಡಿ. ಕಾರಣ ಏನು ಗೊತ್ತಾ? ನಾವು ಮಾಡೋಂಥ ವಿಡಿಯೋನ ಇನ್ನೊಬ್ರು ನೋಡಿದ್ರೆ ಅವ್ರಿಗೆ ಸಹಾಯ ಮಾಡೋ ಮನ್ಸು ಬರ್ಬೋದು. ನಮ್ಗೆ ಸಹಾಯ ಮಾಡಕ್ ಆಗ್ಲಿಲ್ಲ ಅಂದಾಗ ನಾವೇನ್ ಮಾಡ್ಬೇಕು? ಇನ್ನೊಬ್ರಿಗಾದ್ರೂ ಅದನ್ನ ಇಂಥ ಒಂದು ವಿಷಯ ಇದೆ ನೋಡಿ ಅಂತ ಹೇಳ್ಬೇಕು. ಸೊ ಅವ್ರಿಗೆ ಮನ್ಸಿದ್ರೆ ಖಂಡಿತ ಸಹಾಯ ಮಾಡ್ತಾರೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಇವತ್ತು ಇಲ್ಲಿಗೆ ಬಂದು ತುಂಬಾ ಖುಷಿ ಆಯ್ತು. ಎಲ್ರು ಚೆನ್ನಾಗಿ ಆಟ ಆಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಶನೇಶ್ವರ ಒಳ್ಳೇದ್ ಮಾಡ್ಲಿ.